ನಮಸ್ಕಾರ. ಇತ್ತೀಚೆಗೆ ಒಂದು ಟೀಸರ್ ಬಂತು, ಇಡೀ ಇಂಟರ್ನೆಟ್ಟನ್ನೇ ಅಲ್ಲಾಡಿಸ್ಬಿಟ್ಟು. ಹೌದು, ನಾವು ಮಾತಾಡ್ತಿರೋದು ಯಶ್ ಅವರ ಟಾಕ್ಸಿಕ್ ಬಗ್ಗೆ. ಏನಿದು, ಕೇವಲ ಒಂದು ಟೀಸರ್ ಇಷ್ಟೊಂದು ದೊಡ್ಡ ಚರ್ಚೆಗೆ ಕಾರಣ ಆಗಿದ್ದು ಯಾಕೆ? ಬನ್ನಿ, ಇದರ ಬಗ್ಗೆನೇ ಇವತ್ತು ಮಾತಾಡೋಣ. ಟೀಸರ್ ನೋಡಿದ ತಕ್ಷಣ ಎಲ್ಲರ ಮೊದಲನೇ ರಿಯಾಕ್ಷನ್ ಏನಪ್ಪಾ ಅಂದ್ರೆ ಶಾಕ್. ಹೌದು, ಸಂಪೂರ್ಣ ಆಘಾತ. ನೇಮ್ is ಮಧು ಅವರು ಹೇಳಿದ ಈ ಮಾತಿದೆಯಲ್ಲ, ಅದು ಒಬ್ಬರ ಮಾತಾಗಿರ್ಲಿಲ್ಲ, ಲಕ್ಷಾಂತರ ಜನರ ಮನಸ್ಸಿನ ಮಾತಾಗಿತ್ತು. ಯಾಕೆ ಗೊತ್ತಾ? ಅದರ ವಿಜುವಲ್ಸ್, ಮೇಕಿಂಗ್, ಆ ಸ್ಟೈಲ್, ಅಬ್ಬಬ್ಬ, ಪಕ್ಕಾ ಹಾಲಿವುಡ್ ಲೆವೆಲ್. ಎಷ್ಟರ ಮಟ್ಟಿಗೆ ಅಂದ್ರೆ, ಇದು ನಿಜವಾಗ್ಲೂ ನಮ್ಮ ಕನ್ನಡ ಸಿನಿಮಾನ ಅಂತ ನಂಬೋಕೆ ಜನಕ್ಕೆ ಸ್ವಲ್ಪ ಟೈಮೇ ಹಿಡಿತು. ಅದು ಬರೀ ಒಂದು ಟೀಸರ್ ಆಗಿ ಉಳಿಲೇ ಇಲ್ಲ. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಸೋಷಿಯಲ್ ಮೀಡಿಯಾ ಅಕ್ಷರಶಃ ಹೊತ್ತಿ ಉರಿತು. ಎಲ್ಲೆಲ್ಲೂ ಇದೇ ಮಾತು. ಮೀಮ್ಸ್, ಅನಾಲಿಸಿಸ್ ವಿಡಿಯೋಗಳು, ಡಿಬೇಟ್ಗಳು, ಒಂದ ಎರಡ, ಇದೊಂದು ದೊಡ್ಡ ಆನ್ಲೈನ್ ಜಾತ್ರೆಯೇ ಆಡಿಹೋಗಿತ್ತು. ನೋಡಿ, ಟಾಕ್ಸಿಕ್ ತನ್ನ ಮೊದಲ ಹೆಜ್ಜೆಯಲ್ಲೇ ಎಂಥ ಸದ್ದು ಮಾಡಿತು ಅನ್ನೋದು ಇದರಿಂದಲೇ ಗೊತ್ತಾಗುತ್ತೆ. ಟೀಸರ್ ಶುರುವಲ್ಲೇ ಒಂದು ವಿಚಿತ್ರವಾದ ಲೈನ್ ಬರುತ್ತೆ, "A fairy tale for grown ups", ಅಂದ್ರೆ ದೊಡ್ಡವರಿಗಾಗಿ ಒಂದು ಕಾಲ್ಪನಿಕ ಕಥೆ. ಇದನ್ನ ಬಹಳಷ್ಟು ವಿಮರ್ಶಕರು ಒಂದು ಸ್ಮಾರ್ಟ್ ಮೂವ್ ಅಂತಾರೆ. ಯಾಕಂದ್ರೆ ಅವರಲ್ಲೇ ಹೇಳ್ಬಿಟ್ರು, ನೋಡ್ರಪ್ಪ, ಮುಂದೆ ಬರೋದು ಮಕ್ಕಳ ಕಥೆಯಲ್ಲ, ಇದು ಡಾರ್ಕ್, ವಯಲೆಂಟ್, ದೊಡ್ಡವರಿಗೆ ಮಾತ್ರ ಅಂತ. ಇದೊಂದು ರೀತಿ ವಾರ್ನಿಂಗ್ ಕೊಟ್ಟ ಹಾಗೆ. ಸರಿ, ಈ ಮೊದಲ ಶಾಕ್ರಿಂದ ಎಲ್ಲರೂ ಹೊರಬಂದ ಮೇಲೆ ವಿಮರ್ಶಕರ ಕಣ್ಣು ಇನ್ನೊಂದು ದೊಡ್ಡ ವಿಷಯದ ಮೇಲೆ ಬಿತ್ತು. ಅದೇನಪ್ಪಾ ಅಂದ್ರೆ ಈ ಸಿನಿಮಾದ ಆಂಬಿಷನ್. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, KGF ನಮ್ಮನ್ನ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕರ್ಕೊಂಡೋಯ್ತು ಅಲ್ವಾ? ಅದೇ ಟಾಕ್ಸಿಕ್ ಟೀಮ್ನ ಗುರಿ ಅದಕ್ಕಿಂತನೂ ದೊಡ್ಡದಿದೆ ಅಂತ ವಿಮರ್ಶಕರು ಹೇಳ್ತಾರೆ. ಇದು ಬರೀ ಇಂಡಿಯಾಗೆ ಅಲ್ಲ, ಬದಲಾಗಿ ಇಡೀ ಪ್ರಪಂಚದ ಆಡಿಯನ್ಸ್ಗೆ ಅಂತ ಮಾಡ್ತಿರೋ ಪ್ಯಾನ್ ವರ್ಲ್ಡ್ ಸಿನಿಮಾ ಅನ್ನೋದು ಅವರ ಅಭಿಪ್ರಾಯ. ಟೀಸರ್ನ ಒಂದೊಂದು ಫ್ರೇಮ್ ಕೂಡ ನಾವು ಗ್ಲೋಬಲ್ ಲೆವೆಲ್ಗೆ ಹೋಗ್ತಿದ್ದೀವಿ ಅಂತ ಕೂಗಿ ಹೇಳ್ತಿತ್ತು. ಹೌದು, ಈ ಒಂದು ವಿಷಯದಲ್ಲಿ ಯಾರಿಗೂ ಡೌಟೇ ಇರಲಿಲ್ಲ. ಖರ್ಚು ಮಾಡಿರೋ ದುಡ್ಡು ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಗುರು ಅನ್ನೋದೇ ಎಲ್ಲರ ಮಾತಾಗಿತ್ತು. ವಿಜುವಲ್ಸ್ ಇರ್ಬೋದು, ಪ್ರೊಡಕ್ಷನ್ ಕ್ವಾಲಿಟಿ ಇರ್ಬೋದು, ಎಲ್ಲವೂ ಹಾಲಿವುಡ್ ಸಿನಿಮಾಗಳಿಗೆ ಕಮ್ಮಿ ಇಲ್ಲ ಅನ್ನೋ ಹಾಗೆ ಇತ್ತು. ಸರಿ, ಈ ಬಜೆಟ್, ಮೇಕಿಂಗ್ ಅಂತ ಎಲ್ಲರೂ ಹೊಗಳ್ತಾ ಇರುವಾಗ್ಲೇ ಒಂದೇ ಒಂದು ಸೀನ್ ಇಡೀ ಚರ್ಚೆಯ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಇಂಟರ್ನೆಟ್ಟನ್ನೇ ಎರಡು ಹೋಳು ಮಾಡಿದ ಆ ಕಾಂಟ್ರವರ್ಷಿಯಲ್ ಸೀನ್ ಯಾವುದೋ ಗೊತ್ತಾ ಅದು? ಕಾಂಟ್ರವರ್ಸಿಗೆ ಕಾರಣ ಆಗಿದ್ದು ಇದೇ ದೃಶ್ಯ. ವಿಮರ್ಶಕರು ವಿವರಿಸಿದ ಹಾಗೆ, ಕಾರಿನೊಳಗೆ ಒಂದು ಸೀನ್ ನಡೀತಿರುತ್ತೆ. ಅದರ ಮೂವ್ಮೆಂಟನ್ನ ಹೊರಗಡೆ ಇಟ್ಟಿರೋ ಬಾಂಬ್ ಡಿಟೋನೇಟರ್ ಮೂವ್ಮೆಂಟ್ ಜೊತೆ ಸಿಂಕ್ ಮಾಡಿದ್ದಾರೆ. ಇದೊಂದು ತುಂಬಾನೇ ಯೂನಿಕ್, ಆದರೆ ಅಷ್ಟೇ ಕಾಂಟ್ರವರ್ಷಿಯಲ್ ಐಡಿಯಾ ಆಗಿತ್ತು. ಈ ಸೀನ್ ಬಗ್ಗೆ ಒಂದು ಕಡೆ ಜನ "ವಾವ್, ಏನ್ ಕ್ರಿಯೇಟಿವಿಟಿ" ಅಂದ್ರು. ಮಸ್ತ್ ಮಗ ಚಾನೆಲ್ನವ್ರು ಹೇಳ್ದ ಹಾಗೆ, ಒಂದು ಬೇಸಿಕ್ ಹ್ಯೂಮನ್ ಇನ್ಸ್ಟಿಂಕ್ಟ್ ಅನ್ನ ಒಂದು ಆಕ್ಷನ್ ಸೀನ್ಗೆ ಹೀಗೆ ಬ್ಲೆಂಡ್ ಮಾಡೋದಿದೆಯಲ್ಲ, ಅದು ನಿರ್ದೇಶಕರ ಧೈರ್ಯ, ಅವರ ಕ್ರಿಯೇಟಿವಿಟಿಗೆ ಸಾಕ್ಷಿ ಅಂತ ಹೊಗಳಿದರು. ಆದ್ರೆ ನಾಣ್ಯದ ಇನ್ನೊಂದು ಮುಖಾನೂ ಇತ್ತು. ಅದೇ ಆಘಾತ ಮತ್ತು ಮುಜುಗರ. ನ್ಯೂಸ್ ಅಲರ್ಟ್ ಚಾನೆಲ್ನವ್ರು ಹೇಳ್ದ ಹಾಗೆ, ಫ್ಯಾಮಿಲಿ ಜೊತೆ ಕೂತ್ ನೋಡ್ತಿದ್ವಿ, ಸಡನ್ನಾಗಿ ಈ ಸೀನ್ ಬಂದಾಗ ಶಾಕ್ ಆಯ್ತು ಅಂತ ಹೇಳೋ ಜನನೂ ತುಂಬಾ ಇದ್ರು. ಇದು ಸಹಜ ಕೂಡ.
ಹಾಗಾದ್ರೆ ಇಷ್ಟೊಂದು ಕಾಂಟ್ರೋವರ್ಸಿ ಆಗತ್ತೆ ಅಂತ ಗೊತ್ತಿದ್ರೂ ಯಾಕೆ ಆ ಸೀನ್ ಇಟ್ರು? ಇಲ್ಲೇ ಬರೋದು ಸಿನಿಮಾದ ಟೈಟಲ್ ಟಾಕ್ಸಿಕ್. ವಿಮರ್ಶಕರು ಇದನ್ನ ನೇರವಾಗಿ ಟಾಕ್ಸಿಕ್ ಮಸ್ಕ್ಯುಲಿನಿಟಿ ಅನ್ನೋ ಕಾನ್ಸೆಪ್ಟ್ಗೆ ಲಿಂಕ್ ಮಾಡ್ತಾರೆ. ಅಂದರೆ ಆಕ್ರಮಣಕಾರಿ, ಡಾಮಿನೇಟಿಂಗ್ ಗಂಡುತನದ ವೈಭವೀಕರಣ. ಈ ಒಂದು ದೃಶ್ಯ ಆ ಇಡೀ ಥೀಮ್ನ ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ ಅಂತ ಅವರ ವಾದ. ಸರಿ, ಈ ಹೊಗಳಿಕೆ, ವಿವಾದ ಇದೆಲ್ಲ ಒಂದ್ ಕಡೆ ಇರಲಿ. ಆದರೆ ಇನ್ನೂ ಕೆಲವರು ಟೀಸರ್ನ ಟೆಕ್ನಿಕಲ್ ಸೈಡ್ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಎತ್ತಿದ್ರು. ಅದೇನು ಅಂತ ನೋಡೋಣ. ಉದಾಹರಣೆಗೆ, ವ್ಲಾಗ್ ಇನ್ ಕನ್ನಡ ಚಾನೆಲ್ನವರು ಕೆಲವು ಟೆಕ್ನಿಕಲ್ ಪಾಯಿಂಟ್ಸ್ ಎತ್ತಿದ್ರು. ಸಿನಿಮಾಸ್ಕೋಪ್ ಫೀಲ್ ಇಲ್ಲ, ಬ್ಲಾಸ್ಟ್ಗೂ ಮುಂಚೆ CGI ಸ್ವಲ್ಪ ಇನ್ಕಂಪ್ಲೀಟ್ ಅನಿಸ್ತಿದೆ, ಬ್ಯಾಕ್ಗ್ರೌಂಡ್ ಸ್ಕೈ ಸ್ವಲ್ಪ ಆರ್ಟಿಫಿಷಿಯಲ್ ಆಗಿದೆ ಅಂತೆಲ್ಲ ಹೇಳಿದ್ರು. ಬಹುಶಃ ಇದು ಫೈನಲ್ ಔಟ್ಪುಟ್ ಆಗಿರ್ಲಿಕ್ಕಿಲ್ಲ ಅನ್ನೋ ಅನುಮಾನವನ್ನು ಅವರು ವ್ಯಕ್ತಪಡಿಸಿದ್ರು. ಆದರೆ ಈ ಎಲ್ಲ ಟೆಕ್ನಿಕಲ್ ಟೀಕೆಗಳಿಗಿಂತ ದೊಡ್ಡ ಚಾಲೆಂಜ್ ಬೇರೆಯೇ ಇತ್ತು. ಅದೇ KGF. Vlog ಇನ್ ಕನ್ನಡ ಚಾನೆಲ್ನವ್ರು ಹೇಳಿದ ಮಾತು ತುಂಬಾನೇ ಇಂಪಾರ್ಟೆಂಟ್. ಒಂದು ವೇಳೆ KGF ಬಂದೇ ಇರಲಿಲ್ಲ ಅಂದ್ರೆ ಈ ಟೀಸರ್ ಎಲ್ರಿಗೂ ಸೂಪರ್ ಅನಿಸ್ತಿತ್ತು. ಆದರೆ KGF ನೋಡಿದ ಮೇಲೆ ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಗ್ಲಿಲ್ಲ ಅಂತ. ಈ ಒಂದೇ ಒಂದು ಮಾತು ಟಾಕ್ಸಿಕ್ ಮೇಲಿರೋ ಬೆಟ್ಟದಷ್ಟು ನಿರೀಕ್ಷೆಯನ್ನ ತೋರಿಸುತ್ತೆ. ಹಾಗಾದ್ರೆ ಈ ಎಲ್ಲ ಹೊಗಳಿಕೆ, ಟೀಕೆ, ಕಾಂಟ್ರವರ್ಸಿಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ನಮ್ಗೇನ್ ಗೊತ್ತಾಗುತ್ತೆ? ಈ ಟೀಸರ್ ರಿಯಾಕ್ಷನ್ ಸಿನಿಮಾದ ಭವಿಷ್ಯದ ಬಗ್ಗೆ ಮತ್ತೆ ಯಶ್ ಅವರ ಕೆರಿಯರ್ ಬಗ್ಗೆ ಏನ್ ಹೇಳುತ್ತೆ? ಈ ಎಲ್ಲಾ ರಿಯಾಕ್ಷನ್ಗಳಿಂದ ನಾವು ಟಾಕ್ಸಿಕ್ ಫಾರ್ಮುಲಾವನ್ನ ಹೀಗೆ ಅರ್ಥ ಮಾಡ್ಕೋಬಹುದು. Number 1, global ambition. Number 2, toxic masculinity ತರಹದ controversial theme. Number 3, artistic elements ಜೊತೆ ಮಿಕ್ಸ್ ಮಾಡಿರೋ ಹೈ ಕಾನ್ಸೆಪ್ಟ್ ಆಕ್ಷನ್. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಂಬರ್ 4, ಇದು ಎಲ್ಲದರ ಹಿಂದೆ ಇರೋ ಯಶ್ ಅವರ ವಿಷನ್. ಇದು ನೋಡೋಕೆ ಕೇವಲ ಒಂದು ಸಿನಿಮಾ ಥರ ಕಾಣ್ತಿಲ್ಲ, ಬದಲಿಗೆ ಒಂದು ದೊಡ್ಡ ಗ್ಲೋಬಲ್ ಲೆವೆಲ್ ಪ್ಲಾನ್ ಥರ ಕಾಣ್ತಿದೆ. ಖಂಡಿತ, ಇದೆಲ್ಲ ಬರೀ ಟೀಸರ್ ನೋಡಿ ಮಾಡ್ತಿರೋ ಚರ್ಚೆ ಅಷ್ಟೇ. ಫೈನಲ್ ಜಜ್ಮೆಂಟ್ ಕೊಡಕ್ಕೆ ಇನ್ನೂ ತುಂಬಾ ಟೈಮ್ ಇದೆ. ಪೂರ್ತಿ ಸಿನಿಮಾ 2026ರ ಮಾರ್ಚ್ 19ಕ್ಕೆ ರಿಲೀಸ್ ಆಗತ್ತೆ. ಅಲ್ಲಿವರೆಗೂ ಕಾಯಲೇಬೇಕು. ಆಗಲೇ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದು. ಹಾಗಾಗಿ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ: ತನ್ನ ಈ ಹಾಲಿವುಡ್ ಆಂಬಿಷನ್ ಮತ್ತು ಈ ಶಾಕಿಂಗ್ ಕಾಂಟ್ರವರ್ಸಿ ಇಟ್ಕೊಂಡು ಟಾಕ್ಸಿಕ್ ಇಂಡಿಯನ್ ಸಿನಿಮಾಗೆ ಒಂದು ಹೊಸ ಲ್ಯಾಂಡ್ಮಾರ್ಕ್ ಆಗುತ್ತಾ ಅಥವಾ ಇದೊಂದು ಪಾಠ ಕಲ್ಸೋ ಕತೆಯಾಗಿ ಉಳಿದ್ಬಿಡುತ್ತಾ? ಈ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ಈ ಚರ್ಚೆ ಹೀಗೆ ಮುಂದುವರಿಯತ್ತೆ ಅನ್ನೋದರಲ್ಲಿ ಡೌಟೇ ಇಲ್ಲ.